ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳ್ಬೇಕು ಗುರು. ಯಾಕಂದರೆ ಫಾರ್ಮಲ್ಲಿ ಇಲ್ದಿರೋಂಥ ಆಟಗಾರ ಕ್ಯಾಮರನ್ ಗ್ರೀನ್ ಅವರು ಬೆಂಕಿ ಆಟ ಆಡಿದ್ದಾರೆ ಅಂತ ಹೇಳ್ಬೇಕು ಗುರು. ಇಲ್ಲ ದಿನೇಶ್ ಕಾರ್ತಿಕ್ ಅವರು ಇಂದಿನಂತೆ ಬೆಂಕಿ ಪ್ರಾಕ್ಟೀಸಲ್ಲೂ ಕೂಡ ಮಿಂಚಾರೆ ಅಂತ ಹೇಳ್ಬೇಕು. ಯಾವ ರೀತಿ ಆಟ ಆಡಿದ್ರೆ ಇಬ್ಬರಲ್ಲೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. RCB ತಂಡ ನಾಳೆ KKR ಎದುರಿಸುತ್ತೆ ಅಂತ ಹೇಳ್ಬೇಕು. 29ನೇ ತಾರೀಕು RCB ತಂಡ KKR ವಿರುದ್ಧ ಸೇಡನ್ನ ತೀರಿಸ್ಕೋಬೇಕು ಅಂತ ಹೇಳ್ತೀನಿ ಗುರು. ಅದು ಕೂಡ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮ್ಯಾಚ್ ನಡೀತೆ ಅಂತ ಹೇಳ್ಬೇಕು. ನಮ್ಮ ಬ್ಯಾಟ್ಸ್ಮನ್ಗಳು ಮಿಂಚಿಲ್ಲ ಅಂತಾರೆ, KKR batting ತೆತ್ತಿರೋದು ನೋಡ್ತಾ ಹೋದ್ರೆ ಅವರು ಮಿಂಚಾಗ್ತಾರೆ ಅಂತ ಹೇಳ್ಬೇಕು. ಅದಕ್ಕೆ ನಮ್ಮ ಬೌಲಿಂಗ್ ಕೂಡ ಸ್ಟ್ರಾಂಗ್ ಆಗಬೇಕು ಅಂತ ಹೇಳ್ಬೇಕು. ಲಾಸ್ಟ್ ಮ್ಯಾಚ್ ಪಂಜಾಬ್ ವಿರುದ್ಧ ನಮ್ಮ RCB ಬೌಲರ್ಸ್ಗಳು ತಕ್ಕ ಮಟ್ಟಿಗೆ ಮಾಡಿ ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ತೀನಿ. ಅದು ಲಾಸ್ಟ್ ಓವರು ಅಲ್ಜಾರಿ ಜೋಸೆಫ್ ಅವರು ವರ್ಷಕೊತ್ತೋದು ಬಿಡ್ತು ಅಂತ ನಾನು ಕೂಡ ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ತೀನಿ ಗುರು. ನಮ್ಮ RCB ತಂಡ KKR ವಿರುದ್ಧ ಗೆಲ್ತಾರೆ ಅಂತ ಕನ್ಸು ಕಮೆಂಟ್ ಮಾಡಿ ಗುರು. ಇನ್ನು ಕ್ಯಾಮರನ್ ಗ್ರೀನ್ ಅವರು ಯಾವ ರೀತಿ ಆಟ ಆಡಿದ್ರಪ್ಪ ಅಂತಾರೆ ಗುರು, 48 ಬಾಲಲ್ಲಿ 80 ರನ್ ಹೊಡೆದು ನಾಟೌಟಾಗಿ ಉಳ್ಕೊಂಡ್ರು ಅಂತ ಹೇಳ್ಬೇಕು ಗುರು. ಇದರಲ್ಲಿ 6 ಸಿಕ್ಸ್ ಮತ್ತು 5 ಫೋರ್ ಇತ್ತು ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ರೆ ಕ್ಯಾಮರನ್ ಗ್ರೀನ್ ಅಂತ ಹೇಳ್ಬೇಕು. ಇನ್ನು ದಿನೇಶ್ ಕಾರ್ತಿಕ್ ಅವರು 20 ಬಾಲಲ್ಲಿ 50 ರನ್ ಮಾಡ್ಕೊಂಡ್ರು ಅಂತ ಹೇಳ್ಬೇಕು. ದಿನೇಶ್ ಕಾರ್ತಿಕ್ ಅವರು ಕೂಡ ಬೆಂಕಿ ಬ್ಯಾಟಿಂಗ್ ಆಡ್ರು ಅಂತ ಹೇಳ್ಬೇಕು. ಔಟ್ ಆದ್ರು ಅಂತ ಹೇಳ್ಬೇಕು. 52 ರನ್ ಮಾಡ್ಕೊಂಡ್ರು ಅಂತ ಹೇಳ್ಬೇಕು. ಇದರಲ್ಲಿ 3 ಸಿಕ್ಸ್ ಮತ್ತು 6 ಫೋರ್ ಇತ್ತು ಅಂತ ಹೇಳ್ಬೇಕು. ದಿನೇಶ್ ಕಾರ್ತಿಕ್ ಅವರು ಬೆಂಕಿ ಫಾರ್ಮ್ಗೆ ಕಂಡು ಬರ್ತಿದ್ದಾರೆ ಅಂತ ಹೇಳ್ಬೇಕು. ಈ ಸೀಸನಲ್ಲಿ ಮಾತ್ರ ಬೆಂಕಿ ಫಾರ್ಮ್ಗೆ ಇದ್ದಾರೆ ದಿನೇಶ್ ಕಾರ್ತಿಕ್ ಅಂತ ಹೇಳ್ಬೇಕು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ ದಿನೇಶ್ ಕಾರ್ತಿಕ್ ಅಂತ ಬಯಸೋಣ ಗುರು. ವಿರಾಟ್ ಕೊಹ್ಲಿ ಅವರು ಅಷ್ಟೊಂದು ಚೆನ್ನಾಗಿ ಆಡಲಿ ಅಂತ ಹೇಳ್ಬೇಕು. 30 ರನ್ ನೋಡಿದ್ರು ಅಂತ ಹೇಳ್ಬೇಕು, ಅಷ್ಟೇ ಅಂತ ಹೇಳ್ಬೇಕು ಗುರು. ಆದರೂ ಕೂಡ ವಿರಾಟ್ ಕೊಹ್ಲಿ ಅವರು ಒಳ್ಳೆ ಫಾರ್ಮ್ ನಮ್ಗೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ಬೇಕು. KKR ನಮ್ಮ RCB ತಂಡ ಯಾವ ರೀತಿ ಆಟ ಆಡುತ್ತೆ ಮತ್ತು ಯಶ್ ದಯಾಲ್ ಅವರು ಕೂಡ ಯಾವ ರೀತಿ ಬೌಲಿಂಗ್ ಮಾಡ್ತಾರೆ, ರಿಂಕು ಸಿಂಗ್ ಯಾವ ರೀತಿ ಎದುರಿಸ್ತಾರೆ ಅಂತ ನೋಡಬೇಕು. ಯಶ್ ದಯಾಲ್ ಚಾನ್ಸ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬೇಕು. ಲಾಸ್ಟ್ ಮ್ಯಾಚ್ ಚೆನ್ನಾಗಿ ಆಟ ಆಡಿದ್ದಾರೆ ಅಂತ ಹೇಳ್ಬೇಕು. ಅದು ಚಿನ್ನಸ್ವಾಮಿ ಸ್ಟೇಡಿಯಂ ಚೆನ್ನಾಗಿ ಆಟ ಆಡಿದೆ ಅಂತ ಹೇಳಬೇಕು. ನೆಕ್ಸ್ಟ್ ಮ್ಯಾಚ್ KKR ಯಾವ ರೀತಿ ಆಡ್ತಾರೆ ನಮ್ಮ RCB ತಂಡ ಮತ್ತು ನಮ್ಮ ಬೌಲರ್ಸ್ಗಳು ಯಾವ ರೀತಿ, ನಮ್ಮ ಮೇನಾಗಿ ನಮ್ಮ ಮ್ಯಾಚ್ ನಿಂತಿರೋದು ಯಾರ ಮೇಲಪ್ಪ ಅಂತಂದರೆ ನಮ್ಮ ಬೌಲಿಂಗ್ ಮೇಲೆ ಅಂತ ಹೇಳಬೇಕು. ನಮ್ಮ RCB ತಂಡ ಯಾವ ರೀತಿ ಬೌಲಿಂಗ್ ಮಾಡ್ತಾರೆ, ಚೇಜಲ್ ಆಗಿರ್ಬೋದು ಮತ್ತು ಡಿಫೆಂಡಿಂಗ್ ಆಗಿರ್ಬೋದು, ಯಾವ ರೀತಿ ಬೌಲಿಂಗ್ ಮಾಡಿ ಕಟ್ಟಾಗ್ತಾರೆ, KKR ತಂಡ ಬ್ಯಾಟ್ಸ್ಮನ್ಗಳು ಸ್ಟ್ರಗಲ್ ಮಾಡ್ತಾರೆ ಅಂತ ಕಾದು ನೋಡಬೇಕು. ಯಾಕಂದರೆ ರಸಲ್ ಅವರು ಒಳ್ಳೆ ಫಾರ್ಮ್ ಇದ್ದಾರೆ, ರಿಂಕು ಸಿಂಗ್ ಅವರು ಬೆಂಕಿ ಬ್ಯಾಟಿಂಗ್ ಆಡ್ತಾರೆ, ಒಳ್ಳೆ ಫಿನಿಶ್ ಇದೆ ಅಂತ ಹೇಳಬೇಕು. ಮತ್ತು ನಮ್ಮ ಬ್ಯಾಟ್ಸ್ಮನ್ಗಳು ಕೂಡ ಸ್ಟ್ರಗಲ್ ಮಾಡ್ತಾರೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಮತ್ತು ದಿನೇಶ್ ಕಾರ್ತಿಕ್, ಅನುಜ್ ರಾವತ್ ಅವರು ಬಿಡ್ತು ಅಂತಾರೆ, ಎಲ್ಲರೂ ಕೂಡ ಸ್ಟ್ರಗಲ್ ಮಾಡ್ತಾರೆ ಅಂತ ಹೇಳಬೇಕು. ಮಿಚೆಲ್ ಸ್ಟಾರ್ಕ್ಸ್ ಯಾವ ರೀತಿ ಎದುರಿಸ್ತಾರೆ ಕಾದು ನೋಡಬೇಕು. ನೀವೇಂತಾರೆ, RCB ತಂಡ KKR ವಿರುದ್ಧ ಗೆಲ್ಲುತ್ತೆ ಇಲ್ಲ ಅಂತ ಕನ್ಸು ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ. ಬಂದ ನಮಸ್ಕಾರ. ಜೈ RCB. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ.